Aishwarya Rai ವಿಚ್ಛೇದನ ವದಂತಿಗೆ ಬ್ರೇಕ್, ನಮ್ಮ ಪ್ರೇಮ ಶಾಶ್ವತ ಎಂದ ಐಶ್ವರ್ಯ ಅಭಿಷೇಕ್. Aishwarya Rai ಮತ್ತು ಅಭಿಷೇಕ್ ಬಚ್ಚನ್ ವಿಚ್ಛೇದನ ವದಂತಿ ಇದೇ ಮೊದಲಲ್ಲ. ಅತ್ತೆ ಮತ್ತು ನಾದಿನಿ ಜೊತೆ ಐಶ್ ಸಂಬಂಧ ಹಳಿಸಿದೆ. ಇದೇ ಕಾರಣಕ್ಕೆ ಅಭಿಷೇಕ್ ಬಚ್ಚನ್ ಜೊತೆ ವಿಚ್ಛೇದನವಾಗಲಿದೆ ಎಂಬ ಮಾತುಗಳು ಎಲ್ಲೆಡೆ ಹರಿದಾಡುತ್ತಿವೆ. ಆದರೆ ಇದ್ಯಾವುದಕ್ಕೂ ಅಭಿಷೇಕ್ ಬಚ್ಚನ್ ಆಗಲಿ ಐಶ್ವರ್ಯ ಆಗಲಿ ತಲೆಕೆಡಿಸಿಕೊಂಡಂತಿಲ್ಲ. ಇಬ್ಬರೂ ನಗು ನಗುತ್ತಾ ಎಲ್ಲೆಡೆ ಒಟ್ಟಿಗೆ ಕಾಣಿಸಿಕೊಳ್ಳುತ್ತಿದ್ದಾರೆ. Aishwarya Rai ಮತ್ತು ಅಭಿಷೇಕ್ ಹಲವು ತಿಂಗಳುಗಳಿಂದ ಒಟ್ಟಿಗೆ ಕಂಡಿರಲಿಲ್ಲ. ಇದೇ ಕಾರಣಕ್ಕೆ ಅವರ ನಡುವೆ ಭಿನ್ನಾಭಿಪ್ರಾಯ ಬಂದಿದೆ ಎಂದ ವದಂತಿ ಹಬ್ಬಿತ್ತು. ಆದರೆ ಇದಾದ ಕೆಲವೇ ದಿನಗಳಿಗೆ ಅಗಸ್ತ್ಯಾನಂದ ಅವರ ಸಿನಿಮಾ ಇವೆಂಟ್ನಲ್ಲಿ ಇಬ್ಬರೂ ಒಟ್ಟಿಗೆ ಕಪ್ಪು ಉಡುಪಿನಲ್ಲಿ ಕಾಣಿಸಿಕೊಂಡರು. ಒಟ್ಟಿಗೆ ಕೈ ಹಿಡಿದು ನಡೆದರು. ಇತ್ತೀಚೆಗೆ ಐಶ್ವರ್ಯ ಕೂಡ ಅಮಿತಾಬ್ ಬಚ್ಚನ್ ಮನೆ ಬಿಟ್ಟು ಅಮ್ಮನ ಜೊತೆ ಶಿಫ್ಟ್ ಆಗಿದ್ದಾರೆ ಎನ್ನಲಾಗಿತ್ತು. ಆದರೆ ಅಮಿತಾಬ್ ಬಚ್ಚನ್ ಜೊತೆಗೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿರುವ ಐಶ್ವರ್ಯರನ್ನು ನೋಡಿದಾಗ ಆ ರೀತಿ ಕಾಣುತ್ತಿಲ್ಲ. ಇತ್ತೀಚೆಗೆ ಇಡೀ ಬಚ್ಚನ್ ಕುಟುಂಬವು the Archies ಸ್ಕ್ರೀನಿಂಗ್ನಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿತ್ತು ಮತ್ತು ಐಶ್ವರ್ಯ ಕೂಡ ಅಗಸ್ತ್ಯನಂದ ಅವರನ್ನು ಹುರಿದುಂಬಿಸುತ್ತಿದ್ದರು. ತಿಂಗಳುಗಳಿಂದ ಹಬ್ಬುತ್ತಿರುವ ವಿಚ್ಛೇದನ ವದಂತಿಯ ಮಧ್ಯೆಯೂ Aishwarya Rai ಮತ್ತು ಅಭಿಷೇಕ್ ಬಚ್ಚನ್ ಯಾವುದೇ ಸ್ಪಷ್ಟನೆ ನೀಡದೆ ತಮ್ಮ ಪ್ರೀತಿಯ ಲೋಕದಲ್ಲಿ ತೇಲುತ್ತಿರುವ ಹಕ್ಕಿಗಳಂತೆ ಓಡಾಡಿಕೊಂಡಿದ್ದಾರೆ. ಆರಾಧ್ಯ ಶಾಲೆಯ ಕಾರ್ಯಕ್ರಮದಲ್ಲೂ Aishwarya Rai ಮತ್ತು ಅಭಿಷೇಕ್ ಬಚ್ಚನ್ ಜೊತೆಯಾಗಿ ಕಾಣಿಸಿಕೊಂಡಿದ್ದು ಸಹ ವಿಚ್ಛೇದನ ವದಂತಿಯನ್ನು ಸುಳ್ಳು ಮಾಡಿದೆ.